ಬೆಂಗಳೂರನ್ನೇ ಅಲುಗಾಡಿಸಿದ ದಾಖಲೆಯ ಪ್ರಮಾಣದ ಮಳೆ. ನಿನ್ನೆ ಅಂತೂ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ವರುಣನ ಆರ್ಭಟ ಹೆಚ್ಚಾಗಿತ್ತು. ಇದರಿಂದಾಗಿ ಕೆರೆಯಂತಾದ ರಸ್ತೆಗಳು, ವಾಹನ ಸವಾರರು ಪರದಾಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಂತಿನಗರ, ವಿಲ್ಸನ್ ಗಾರ್ಡನ್ ಡಬಲ್ ರೋಡ್ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಹಾಗೆ ರಾಜಾಜಿನಗರ, ಮಲ್ಲೇಶ್ವರಂ, ಶಿವಾಜಿನಗರದಲ್ಲೂ ಕೂಡ ಭಾರೀ ಮಳೆಯಾಗಿದೆ. ಇತ್ತ ಅಶೋಕನಗರದಿಂದ ವಿಲ್ಸನ್ ಗಾರ್ಡನ್ ಕಡೆ ತೆರಳೋ ರಸ್ತೆಯಲ್ಲಿ ಮಳೆ ನೀರು ನಿಂತುಕೊಂಡು ವಾಹನ ಸವಾರರು ಪರದಾಡ ಪಡುವ ಪರದಾಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ಸಿಲಿಕಾನ್ ಸಿಟಿಯ ಬಹುತೇಕ ರಸ್ತೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಇನ್ನು ಬೆಳಗ್ಗೆ ಆದ್ರೂ ಕೂಡ ಮಳೆಯ ಆರ್ಭಟ ತಗ್ಲಿಲ್ಲ. ಇನ್ನೂ ಕೆಲ ನಗರಗಳಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದೆ. ಇದೇ ರಸ್ತೆಯಲ್ಲಿ ಆ ಈಗ ವಾಹನ ಸವಾರರು ಹೋಗ್ಬೇಕಾಗಿರುವಂತಹ ಅಂದ್ರೆ ಸಂಚರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾವ ರೀತಿ ರಸ್ತೆಗಳ ಮೇಲೆ ಮಳೆ ನೀರು ನಿಂತ್ಕೊಂಡಿದೆ ಅನ್ನೋದ್ರ ಕುರಿತಾಗಿ ನೀವು ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸಬಹುದು. ಅದರಲ್ಲೂ ಬೆಂಗಳೂರಿನಲ್ಲಿ ಅಂತೂ ಒಂದು ಗಂಟೆಗಳ ಕಾಲ ಧಾರಾಕಾರವಾದಂತಹ ಮಳೆ ಏನಾದ್ರೂ ಬಂದು ಬಿಟ್ರೆ ರಸ್ತೆಗಳೆಲ್ಲವೂ ಕೂಡ ಕೆರೆಗಳಂತ ಆಗಿಬಿಡುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿನ ಚರಂಡಿ ವ್ಯವಸ್ಥೆ ಚೆನ್ನಾಗಿದೆ ಅಂತ ಅರ್ಥ. ಮಳೆ ನೀರು ಹೋಗೋದಕ್ಕೆ ಜಾಗನೇ ಇಲ್ಲ. ಇನ್ನು ಮಳೆ ನೀರು ತಾನೇ ಎಲ್ಲಿ ಹೋಗುತ್ತೆ? ರಸ್ತೆಗಳ ಮೇಲೇನೆ ನಿಂತುಕೊಂಡು ಈಗ ವಾಹನ ಸವಾರರು ಪರದಾಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ನಿನ್ನೆ ರಾತ್ರಿ ಅಂತೂ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ ನಿಜಕ್ಕೂ ಕೂಡ ಹೆಚ್ಚಾಗಿತ್ತು. ದಾಖಲೆಯ ಪ್ರಮಾಣದ ಮಳೆ ಬಿದ್ದಿದೆ.
ಮೂಮೆಂಟ್ ಇದು ಚೆನ್ನಾಗಿ.
ಅದು ಬರೋ ಮೂಮೆಂಟಲ್ಲಿ ಮಾಡೋಣ ಬನ್ನಿ. ಅಲ್ಲಿಂದ ಬರೋದು ಚೆನ್ನಾಗಿರುತ್ತೆ, ನೀರೆಲ್ಲ ಅಡ್ಡ ಸಿಗುತ್ತಲ್ಲ. ಏನ್ ಏನ್ ನೀರು ಹೊಡಿತಾ ಇಲ್ಲ, ಏನು ಹೊಡಿತಾ.
ಎಸ್, ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ನಿನ್ನೆ ರಾತ್ರಿ ಅಂತೂ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಬಿದ್ದಿದೆ. ದಾಖಲೆಯ ಪ್ರಮಾಣದ ಮಳೆ ಇದು ಅಂತಾನೆ ಹೇಳಬಹುದು. ಇನ್ನೂ ಕೂಡ ಮಳೆ ಹೀಗೆ ಮುಂದುವರಿಯುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ನಿನ್ನೆಯ ಮಳೆಗೆ ಸಿಲಿಕಾನ್ ಸಿಟಿ ಹಬ್ನಲ್ಲಿ ಎಲ್ಲೆಲ್ಲಿ ಏನೇನು ಅವಾಂತರ ಸೃಷ್ಟಿಯಾಗಿದೆ ಅಂತ?
ಮಧುಮಲ, ಖಂಡಿತವಾಗೂ ಕಳೆದ ರಾತ್ರಿ ಸುರಿದಂತಹ ಭಾರಿ ಮಳೆ ಎನ್ನುವಂಥದ್ದು ಏನಿದೆ ಅದು ನಗರ ನಗರದ ಬಹುತೇಕ ಜನಜೀವನ ಅಸ್ತವ್ಯಸ್ತ ಮಾಡುವಂತ ಕೆಲಸ ಆಗಿತ್ತು. ಜೊತೆಗೆ ರಸ್ತೆಗಳಲ್ಲಿ ನೀರು ನುಗ್ಗಿ ಅವಾಂತರ ಸೃಷ್ಟಿ ಮಾಡಿತ್ತು. ಬೆಂಗಳೂರಿನ ಶಾಂತಿನಗರ ಆಗ್ಬೋದು, ಡಬಲ್ ಡಬಲ್ ರೋಡ್ ಆಗ್ಬೋದು, ಪುಲಕೇಶಿ ನಗರ ಆಗ್ಬೋದು, ಸೇರಿದಂತೆ ತಗ್ಗು ಪ್ರದೇಶಗಳು ಎಲ್ಲೆಲ್ಲಿದ್ದಾವೋ ಆ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಮನೆಯ ಒಳಗಡೆ ಇದ್ದಂತಹ ಜನರಿಗೂ ಕೂಡ ಸಮಸ್ಯೆ ತಂದೊಡ್ಡುವಂತ ಕೆಲಸ ಆಗಿತ್ತು. ಸರಿಸುಮಾರು ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿವರೆಗೂ ಕೂಡ ಸುರಿದಂತಹ ಮಳೆಯಿಂದಾಗಿ ಜನರು ಈ ಜಾಗರಣೆ ಮಾಡುವಂತ ಕೆಲಸ ಈ ಮಳೆಯಿಂದಾಗಿ ಎದುರಾಗಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಈ ಒಂದು ಮಳೆ ಆ ಸದ್ಯಕ್ಕೆ ಈಗ ಎಲ್ಲೆಲ್ಲಿ ರಸ್ತೆಗಳಲ್ಲಿ ನೀರು ನಿಂತಿದೆ ಅವೆಲ್ಲವೂ ಕೂಡ ಆ ಸಮಸ್ಯೆ ಸರಿಪಡಿಸುವಂತ ಕೆಲಸ ಬಿಬಿಎಂಪಿ ಮಾಡಿದೆ. ಜೊತೆಗೆ ಈ ಒಂದು ಮಳೆ ಇನ್ನೂ ಬೆಂಗಳೂರಿಗೆ ಮೂರ್ನಾಲ್ಕು ದಿನಗಳ ಕಾಲ ಬರುವಂತ ಸಾಧ್ಯತೆ ಇದೆ ಎನ್ನುವಂತ ಎನ್ನುವಂತಹ ಮಾಹಿತಿಯನ್ನ ಭಾರತೀಯ ಹವಾಮಾನ ಇಲಾಖೆ ತಜ್ಞ ತಜ್ಞರಾಗಿರುವಂತಹ ಸಿ ಎಸ್ ಪಾಟೀಲ್ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಹೀಗಾಗಿ ಮಧ್ಯಾಹ್ನದ ಬಳಿಗೂ ಕೂಡ ಇವತ್ತು ಬೆಂಗಳೂರಿಗೆ ಮಳೆ ಬರುತ್ತೆ. ಅದಾದ ಬಳಿಕ ಸಂಜೆಯ ಬಳಿಕ ಧಾರಾಕಾರವಾಗಿ ಸುರಿಯುತ್ತೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಸದ್ಯ ಆ ಭಾರತೀಯ ಹವಾಮಾನ ಇಲಾಖೆ ಹವಾಮಾನ ಇಲಾಖೆಯ ತಜ್ಞರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.